ಹೆಸರು ಕೋತಿ ಮತ್ತು ನಾಯಿ ಹಳ್ಳಿ ಹಾಸ್ಯ ಕತೆ. ಒಂದು ಹಳ್ಳಿ, ಹಳ್ಳಿ ಅಂದ್ರೆ ಹೊಳೆ ತೀರದಲ್ಲಿರುವ ತಣ್ಣನೆಯ ಹಳ್ಳಿ. ಆ ಹಳ್ಳಿಯಲ್ಲಿ ಒಂದು ಕೋತಿ ಮತ್ತು ಒಂದು ನಾಯಿ ದೊಡ್ಡ ಗೆಳೆಯರು. ಕೋತಿಯ ಹೆಸರು ಮಂಟು, ನಾಯಿಯ ಹೆಸರು ಬಂಟು. ಒಂದು ದಿನ ಮಂಟು ಮರದ ಮೇಲೆ ಕುಳಿತುಕೊಂಡು, ಬಂಟು, ಇಂದು ನಮ್ಮ ಹಳ್ಳಿಗೆ ನಗರದಿಂದ ದೊಡ್ಡ ಮಂತ್ರಿ ಬರ್ತಾ ಇದ್ದಾರೆ ಅಂತ ಕೇಳಿದೆ. ಬಂಟು ಬುದ್ಧಿಮಟ್ಟಿನಿಂದ, ಹೌದಾ? ನಾವು ಗೀಚೋ ಪ್ಲಾನ್ ಮಾಡೋಣ. ಮಂಟು, ಪ್ಲಾನ್ ಮಾಡೋಣ ಅನ್ನೋದು ಚೆನ್ನಾಗಿದೆ. ನೀನು ನಾಯಿ ನಕ್ಕೊಂತ ನಕ್ಕಿ ಮಂತ್ರಿಯನ್ನು ಭಯಪಡಿಸು. ನಾನು ಮರದ ಮೇಲಿಂದ ಬಡೀತೀನಿ. ಬಂಟು, ಅದ್ರ ಮುಂಚೆ ಅವರಿಗೆ ಕೋಸಂಬರಿ ತಿನ್ನಿಸೋಣ, ಅಷ್ಟೆಲ್ಲ ಕೋಪ ಕಡಿಮೆಯಾಗತ್ತೆ. ಅದೇ ಸಮಯದಲ್ಲಿ ಮಂತ್ರಿ ಕಾರಿನಲ್ಲಿ ಬಂದು ಇಳಿದುಕೊಳ್ಳುತ್ತಾರೆ. ಜನ ಎಲ್ಲಿದ್ದರೂ ಮಂತ್ರಿಗೆ ಸ್ವಾಗತ ಕೊಡ್ತಾರೆ. ಮಂಟು ಅಂಗಡಿಯಲ್ಲಿ ಇದ್ದ ಬಾಳೆಹಣ್ಣನ್ನು ಕದಿದು ಮರದ ಮೇಲೆ ಹೋದನು. ಬಂಟು ಮಂತ್ರಿಗೆ ಹತ್ತಿರ ಹೋಗಿ ಲಜ್ಜೆಯಿಂದ ಹಲ್ಲು ತೋರಿಸುತ್ತಾ ನಗುತ್ತಾ, "Sir, welcome sir, welcome sir." ಮಂತ್ರಿಗೆ ಆಶ್ಚರ್ಯ, ಈ ನಾಯಿ ಸ್ವಾಗತ ಮಾಡ್ತಾ ಇದೆ. ನೀವು ಕಲಿಯಿರಿ ಹೀಗೆ. ಇಷ್ಟು ನೋಡಿದ ಮಂಟು ಏನೇನೂ ಅರ್ಥ ಆಗದೆ ಮೇಲಿಂದ ಬಾಳೆಹಣ್ಣು ಹಾರಿಸುತ್ತಾ ಪಾ ಬಾಳೆಹಣ್ಣು ನೇರವಾಗಿ ಮಂತ್ರಿಯ ತಲೆ ಮೇಲೆ ಬಿದ್ದಿತ್ತು. ಮಂತ್ರಿಯ ಮುಖ ಬದಲಾಯಿತು. ಹಳ್ಳಿ ಜನ ಬೆಚ್ಚಿ ಬಿದ್ದರು. ಮಂಟು, "ಓಯ್ ಬಂಟು, ತಪ್ಪಾಗಿ ಬಿದ್ದೋಂತಿದೆ ಬಣ್ಣೆ." ಬಂಟು, ನೀನು ಗೀಚೋ ಪ್ಲಾನ್ ಅಂತಿದ್ದುದು ಕೈ ಸಿಕ್ಕಿದ್ರೆ ನಿಂಗೆ ಕೋಸಂಬರಿ ತಿನ್ನಿಸೋದು ಅಲ್ಲ, ಕೋಸುಬರಿ ಕೊಡ್ತಾರೆ. ಇಡೀ ಹಳ್ಳಿ ಜನ ಅಕ್ಕಡಿಮಕ್ಕಡಿ ನಗ್ತಾರೆ. ಅಂತೂ ಅಂತೂ ಮಂತ್ರಿಯೂ ಕೂಡ ನಗುತ್ತ, ಈ ಹಳ್ಳಿಯ ಹಾಸ್ಯ ಜೋಡಿ ನಮಗೆ ಬೇಕಾಗ್ತಾರೆ ಎಂದು ಹೇಳಿ ಮಂಟು ಮತ್ತು ಬಂಟುವನ್ನು ನಗರಕ್ಕೆ ಕರೆಯುತ್ತಾರೆ ಹಾಸ್ಯ ಕಾರ್ಯಕ್ರಮಕ್ಕೆ. ಪಾಠ: ಬುದ್ಧಿಮಾತಿನಿಂದ ಹಾಸ್ಯ ಮಾಡೋದು ಕಲೆ. ಆದರೆ ಬಾಳೆಹಣ್ಣು ಎಸೆಯೋದು ಕಲೆಯಲ್ಲ. ಇನ್ನು ಇಂಥ ಹಾಸ್ಯ ಕಥೆಗಳು ಬೇಕಾದ್ರೆ ಹೇಳಿ.